ಕೇಸಲ್ಲಿ ಇದ್ರು darshan ಈಗ ಅವ್ರು ಮಾಡಿರೋದು ತಪ್ಪಲ್ವಾ ಸರ್? ಅವರ ಫ್ಯಾಮಿಲಿ ಬಗ್ಗೆ ಈಗ renukaswamy ಮಾತಾಡಿರೋದು ತಪ್ಪಲ್ವಾ ಸರ್? ಇನ್ನೊಂದು ಫ್ಯಾಮಿಲಿ ಬಗ್ಗೆ ಏನಕ್ಕೆ ಮಾತಾಡಬೇಕು? ಈಗ ಅವ್ರ ಫ್ಯಾಮಿಲಿ ಅವ್ರಿಗೆ ಹೆಚ್ಚು. ಅವರು ಈಗ ನಟರಾಗಿ ಒಳ್ಳೆ ಹೆಸರು ಮಾಡವ್ರೆ. ಆದ್ರೂ ಈಗ ಕೊಲೆ ಮಾಡಿರುವಂತದ್ದು ತಪ್ಪು ಅನ್ನೋದು ಎಲ್ಲರ ಭಾವನೆನೂ ಅದೇ, ಕಾನೂನು ಪ್ರಕಾರನೂ ತಪ್ಪೇನೆ.
ಅವ್ರ ಕಡೆನೂ ತಪ್ಪು ಸರ್. ಏನ್ ಗೊತ್ತಾ, ಇನ್ನೊಬ್ರು ಹೆಣ್ಮಕ್ಳು ಇನ್ನೊಬ್ರು ಮದಿ ಮಾಡ್ಕೊಂಡು ಇನ್ನೊಬ್ರು ಹೆಣ್ಮಕ್ಳು ಆ ತರ ಎಲ್ಲ ಮಾತಾಡೋದು ಅವ್ರು ತಪ್ಪಲ್ವಾ?
ಆದ್ರೂ ನಮ್ಗೆ
ಅದೇನ್ ಇದನ್ನ ಅವ್ರದ್ದು ತಪ್ಪಿ. ನಾವು ಲೇಡೀಸ್ ಇವಾಗ ಆದಿ ಬರ್ತಾ ಹೋಗ್ತಾ ಇರ್ತೀವಿ. ಆ ತರ ಏನಾರ ಮಾಡಿದ್ರೆ ಅವ್ರು ಬಿಡ್ತಾರ? ಬೇರೆಯವ್ರು ಬಿಡಲ್ಲ. ಅವ್ರು ಬಿಡಿ, ಅವ್ರ ಮನೆಯವರು ಬೇರೆಯವ್ರು ಅವ್ರಿಗೆ ಬಿಡಲ್ಲ. ಏಕೋ ಈ ತರ ಮಾಡ್ತೀಯ ಅಂತ ಎಡಕ್ ನನ್ ಕೈ ಹಿಡ್ಕೊಂಡ್ ಬರ್ತಾವ್ರೆ, ಸರಿನಾ? ಅವ್ರು ಮಾಡಿದ್ದು ತಪ್ಪಿನೇ, ಇವ್ರು ಮಾಡಿದ್ದು ಒಂದ್ ತಪ್ಪಿನೇ, ಇಲ್ಲ ಅಂತಿಲ್ಲ. ಜೀವ ಪ್ರಾಣನೇ ಹೋದ್ಮೇಲೆ ಇವ್ರದ್ದು ಒಂದ್ ತಪ್ಪಿನೇ, ಅವ್ರದ್ದು ಒಂದ್ ತಪ್ಪಿನೇ, ಎಲ್ಲಾರ್ದು ಇವ್ರು ತಪ್ಪಿದ್ದಲ್ಲೇ ಆಗಿದೆ. ಇವ್ರು darshan ದು ಒಬ್ರು ತಪ್ಪಿಲ್ಲ, ಆ ಕಡೆ ರೇಣುಕ ಸ್ವಾಮಿದು ತಪ್ಪಿಲ್ಲ. ಅವ್ರು ಆ ತರ ಮಾಡ್ಬಾರ್ದು.
ಯಾರೂ ತಪ್ಪಿಲ್ವಾ?
ಯಾರ ಮೇಲೆ ಕಣ್ಣು ಹಾಕ್ಬೇಕು, ಯಾರ ಮೇಲೆ ಇಲ್ಲ. ಮದ್ವೆ ಆಗಿ 6 ತಿಂಗಳಾದ್ಮೇಲೆ ಇನ್ನೊಂದ್ ಆ ತರ
ಕೊಲೆ ಮಾಡಿರೋದು ತಪ್ಪು ಸರ್.
ಇರಿ ಒಂದ್ ನಿಮಿಷ, ಹೇಳಿ ಅಣ್ಣ, ಹೇಳಿ ಅಣ್ಣ, ಇರಣ್ಣ.
ಹೋಗ್ಬೇಕಾ ಬೇಕಾ ಅವನಿಗೆ? ಬೇಕಾ ಅದು ಜೀವನ ಹೋಗಕ್ ಬೇಕಾ? ಅವ್ರು ಬಂದಿತ್ತು, ಅವ್ರು ಅದಕ್ಕೆ ಆಟದಾಗೆ ಹೋಗಕ್ ಬಂದಿತ್ತು, ಅದಕ್ಕೆ ಹೋದ್ರು ಅವ್ರು, ಸರಿಯಾ? ಇದ್ದವ್ರನ್ನ ನೋಡ್ಕೊಂಬನ ಅಲ್ವಾ? ಇದ್ದವ್ರನ್ನ ಕಷ್ಟ ಬೇಡ. ಸತ್ತೋರ್ ಹೋಯ್ತಾ ಆಯ್ತು. ಇಲ್ಲಿ ಅಪ್ಪ ಅಮ್ಮ ಅವ್ರ ಮನ್ಯಾಗ ಹೆಂಡತಿ ಪ್ರೆಗ್ನೆಂಟ್ ಅವೆಲ್ಲ ಬೇಕಾದ್ರೆ
ಇವಾಗ ಸತ್ತೋದಾರ ಹೋಗ್ಲಿ ಅಂತ ಹೇಳ್ತೀರಲ್ಲ, ಸತ್ತೋದಾರ ಹೋಗ್ಬಿಡ್ಲಿ ಅಂದ್ರೆ ಅವ್ರ ನ್ಯಾಯ ಸಿಗ್ಬಾರ್ದು ಅವ್ರಿಗೆ.
ಹೋಗ್ಲಿ ಹೋಗ್ಲಿ.
ನ್ಯಾಯ ಸಿಗ್ಬೇಕು.
ಏನೇ ಆಗ್ಲಿ ಒಂದ್ ಜೀವ, ಇವಾಗ ಯಾರೇ ಒಂದ್ ಜೀವ ಹೋಗುತ್ತೆ ಅಂದ್ರೆ ಅದಂಗೆ ಹೋಗ್ಲಿ ಅಂದ್ಬಿಡ್ತೀರ? ಒಂದು ನೀವು ಒಬ್ರು ಮನ್ಸರಾಗಿ.
ಸರ್ ಈಗ
ಇವಾಗ ಅವ್ರು ಮಾಡಿದ ತಪ್ಪ, renukaswamy ಮಾಡಿದ ತಪ್ಪ?
ಹ್ಮ್ ಹ್ಮ್ ಸರಿ, ತಪ್ಪಿಗೆ.
ನಾನು ಒಬ್ಬಕ್ನೆ ಬರ್ತಾ ಇರ್ತೀನಿ.
ಹ್ಮ್
ರಾತ್ರಿ 11 ಗಂಟೆ 12 ಗಂಟೆ ನಮ್ ಕೆಂಗೇರಿ ಸೊಸೈಟಿಲಿಂದ ಕೆಂಗೇರಿ ಬಸವಣ್ಣ ಲೇಔಟ್ ಒಳಗಡೆ ನಡ್ಕೊಂಡು ಹೋಗ್ಬೇಕಾದ್ರೆ ಒಬ್ಬಕ್ನೆ ಹೋಗ್ತೀನಿ, ಒಬ್ಬಕ್ನೆ ಬರ್ತೀನಿ.
ಹ್ಮ್
ನಮ್ ಗಂಡನೇ ಬರಲ್ಲ.
ಹ್ಮ್
ಆ ಎಳಿಗೆ ಅವ್ರು ಬಂದ್ ಹಿಡಿದ್ರೆ ಏನ್ ಮಾಡ್ತೀರಾ? ರೇಣುಕಾ ಸ್ವಾಮಿನೇ ಇಡ್ರಿ, ನಾನ್ ಬರ್ತಾ ಇರ್ತೀನಿ. ನಂದ್ ಇಷ್ಟದ ಉದ್ದ ಅಷ್ಟದ ಉದ್ದ ಮುನ್ಕೋಕ್ ಬಾ ಅಂದ್ರೆ ಏನ್ ಮಾಡ್ತೀರಾ ನೀವು? ನಮ್ಮ ಮನೆಯವ್ರ ಗಂಡವ್ರು ಏನ್ ಮಾಡ್ತಾರೆ? ಒಂದ್ ಮಾತು ಅದು ಏನ್ ಮಾಡ್ತಾರೆ ಹೇಳಿ? ಅದು ಸತ್ತದ ಇಲ್ಲ ಅಂತಿಲ್ಲ, ಅದು ಪ್ರಾಣ ಹೋಗ್ಬಾರ್ದಿತ್ತು, ಬೇರೆಯವ್ರಿಗೆಲ್ಲ ಕೊಡ್ಬೇಕಾಗಿತ್ತು, ಹೇಳ್ಬೇಕಾಗಿತ್ತು, ಆ ತರ ಮಾಡ್ಕೋಬೇಕಾಗಿತ್ತು.
ನಿನ್ನೆ
ಈ ತರ ಲೇಡೀಸ್ಗಳೆಲ್ಲ ಹೋದ್ರೆ ಈ ಎಷ್ಟ್ ಜನ ಇದಾರೆ? ಬಿಡ್ತಾವ್ರ? ನಮ್ ಗಂಡದವ್ರು ಬಿಡ್ತಾವ್ರ ಮನೇಲಿ? ಆದ್ರೆ ಇನ್ನೊಬ್ರದ್ದು ಕುತಿ ಕೊಯ್ದು ಇನ್ನೊಬ್ರ ಆ ತರ ಮಾಡಕ್ ಅವ್ರಿಗೆ ಬಿಡ್ಬೇಕಾ? ನೀವೇ ಹೇಳಿ, ಅವ್ರನ್ನ ಬಿಡ್ಬೇಕೇನ್ ಹೇಳು? ಅದು ಈ ತರ ಆಯ್ತರ ಇನ್ನೊಬ್ರ ಮನ್ಯಾಗ ಹೆಂಡತಿ ಮಾಡ್ಕೊಂಡು 3 ತಿಂಗಳಾಗಿಲ್ಲ, ಈ ತರ ಮಾಡ್ಬೇಕಾದ್ರೆ ಅದು ಅವಕಾಶ ಇತ್ತ?
ಪೊಲೀಸರು ಇದಾರಲ್ಲಕ್ಕ ಅದಕ್ಕೆಲ್ಲ. ಏನೇ ಆಗ್ಲಿ ಇವಾಗ ನೀವು ನೈಟಲ್ಲಿ ನಡ್ಕೋಯ್ತೀರಿ ಅಂತೀರಾ, ಒಂದು ಕಂಪ್ಲೇಂಟ್ ಕೊಡ್ಬೇಕಲ್ಲ.
ಪೊಲೀಸವ್ರ ಇರ್ಲಿ, ಮ್ಯಾಗಿನವ್ರ ಹಾರೋರ್ ಇರ್ಲಿ. ಇವಾಗ ನಾ ಡೈಲಿ ನಡ್ಕೊ ಬರ್ತೀನಿ, ಡೈಲಿ ನಡ್ಕೊ ಬರ್ತೀನಿ.
ಹ್ಮ್ ಹ್ಮ್
ಅವನಂತ ರೇಣುಕಾ ಸ್ವಾಮಿ ಅಂತ ಆದ ಇನ್ನೊಬ್ಬ ಇದ್ರು ಇನ್ನೊಬ್ಬನೇ ಖಲಾಸ್ ಮಾಡೇ ಬಿಡ್ತೀನಿ ನಾನು. ಇದಕ್ಕೇನಂತೀರ? ಪೊಲೀಸರು ಯಾರಂತಾರೆ, ಯಾರು ಗೌರ್ಮೆಂಟ್ ಇದ್ದಾರೆ, ಯಾರು ರೌಡಿಗಳಿದ್ದಾರೆ, ಯಾರಿದ್ದಾರೆ ಬರ್ಲಿ. ನಾನ್ ನಮ್ ಮನೆಗೆ ಪೂರ್ತಿ ಮನೇಲಿ ಮಾಡ್ಕೊಂಡಿರ್ತಾನೆ. ನಾವು 11 ಗಂಟೆ ತನಕ ಕೆಲಸ ಮಾಡ್ಬೇಕು. ಆದ್ರೆ ಇವಾಗ ನಾನ್ ರೋಡಿಗೆ ಹಂಗೆ ನಡ್ಕೊಂಡು ಹೋಗ್ತೀನಿ. ಇನ್ನು ಅವ್ರು ರೇಣುಕಾ ಸ್ವಾಮಿ ಅಂತವನಿದ್ರೆ ಇನ್ನೊಬ್ಬ ಆದ್ರೂ ಅವನಿಗೆ ಹೆಂಗ್ ಬಿಡ್ತೀಯಾ? ಬಿಡ್ತೀನಾ?
ಅದೇ ತರ ಇರ್ತದೆ ರೀ ಎಲ್ಲ ಜೀವನ ಅಂದ್ರೆ ಹಂಗೇನೆ ಆಗ್ಯದ. ಹೌದು, darshan ತಪ್ಪಾಗ್ಯದ, ಇಲ್ಲ ಅಂತಿಲ್ಲ. ಇವಾಗ renukaswamy ತಪ್ಪನೇ ಅಲ್ವಾ? ಇವಾಗ ಹೆಂಡತಿಗ್ ಮದ್ವಿ ಮಾಡ್ಕೊಂಡು 6-7 ತಿಂಗಳದಾಗೆ ಮನ್ಯಾಗಿದ್ಮೇಲೆ ಇನ್ನೊಬ್ರಿಗೆ ಯಾಕೆ ನಿಗಾ ಬೇಕಪ್ಪ? ಇವಾಗ ಲಾಸ್ಟ್ ಹೋಗೋ ಟೈಮಿಗೆ ಬೇಕು ಅಂತ ಅವ ಸಾಯ ಸಲಕ್ನೆ ಆತರ ಮಾಡಿದ್ದ, ಅವ ಸತ್ತೋದ ಅಲ್ವಾ?
ಸರ್, ಬಿಜೆಪಿ ಕಡೆ ಚರ್ಚೆ ಆಗ್ತದೆ ಸರ್, ಸಿಎಂ ರಾಜೀನಾಮೆ ಕೊಡ್ತಾರೆ, ಬದಲಾವಣೆ ಆಗ್ತಾರೆ ಅಂತ.
BJP ಯಾರು ತೀರ್ಮಾನ ಮಾಡೋಕ್ಕೆ? ಫಸ್ಟು ಅವರಿಗೆ ರಾಜ್ಯಾಧ್ಯಕ್ಷರು ಯಾರು, ಲೀಡರ್ ಆಫ್ ಅಪೋಸಿಷನ್ ಯಾರು, ಮತ್ತು ಇವರಿಬ್ಬರು ಸಮನ್ವಯ ನೋಡ್ಕೊಳಕ್ಕೆ ಹೇಳಿ. BJPಯವರೇ ಒಡೆದ ಮನೆ ಆಗಿದೆ, BJPಯವರ ಮನೆ 100 ಬಾಗಿಲಾಗಿದೆ. ಅವ್ರ ಬಣ ನೋಡ್ತಾ ಇದ್ದರೆ ಎಲ್ಲಿಂದ ಅವರು ಪಾದಯಾತ್ರೆ ಮಾಡಬೇಕಂತ ಅವರಿಗೆ ಗೊತ್ತಾಗ್ತಾ ಇಲ್ಲ. ನಾನು ನಿನ್ನೆನೂ ಸಲಹೆ ಕೊಟ್ಟೆ, ಈ ಎಲ್ಲ ಬಣಗಳು ದಿಲ್ಲಿ ಚಲೋ ಯಾತ್ರೆ ಮಾಡಿ, ಪಾದಯಾತ್ರೆ ಅವಶ್ಯಕತೆ ಇಲ್ಲ. Okay, thank you.
Sir, BJP ಕಡೆ ಚರ್ಚೆ ಆಗ್ತದೆ ಸರ್, ಸಿಎಂ ರಾಜೀನಾಮೆ ಕೊಡ್ತಾರೆ, ಬದಲಾವಣೆ ಆಗ್ತಾರೆ ಅಂತ.
BJP ಯಾರು ತೀರ್ಮಾನ ಮಾಡೋಕ್ಕೆ? ಫಸ್ಟು ಅವರಿಗೆ ರಾಜ್ಯಾಧ್ಯಕ್ಷರು ಯಾರು, ಲೀಡರ್ ಆಫ್ ಅಪೋಸಿಷನ್ ಯಾರು, ಮತ್ತು ಇವರಿಬ್ಬರು ಸಮನ್ವಯ ನೋಡ್ಕೊಳಕ್ಕೆ ಹೇಳಿ. BJPಯವರೇ ಒಡೆದ ಮನೆ ಆಗಿದೆ, BJPಯವರ ಮನೆ 100 ಬಾಗಿಲಾಗಿದೆ. ಅವ್ರ ಬಣ ನೋಡ್ತಾ ಇದ್ದರೆ ಎಲ್ಲಿಂದ ಅವರು ಪಾದಯಾತ್ರೆ ಮಾಡಬೇಕಂತ ಅವರಿಗೆ ಗೊತ್ತಾಗ್ತಾ ಇಲ್ಲ. ನಾನು ನಿನ್ನೆನೂ ಸಲಹೆ ಕೊಟ್ಟೆ, ಈ ಎಲ್ಲ ಬಣಗಳು ದಿಲ್ಲಿ ಚಲೋ ಯಾತ್ರೆ ಮಾಡಿ, ಪಾದಯಾತ್ರೆ ಅವಶ್ಯಕತೆ ಇಲ್ಲ. Okay, thank you.